ಈ ಲಕ್ಷಣಗಳು ನಿಮ್ಮಲ್ಲಿದ್ರೆ ಖಂಡಿತ ಕಡೆಗಣಿಸಬೇಡಿ. ಮಾನವನ ದೇಹದಲ್ಲಿ ಕಿಡ್ನಿಗಳು ಶುದ್ಧೀಕರಣದ ಮುಖ್ಯ ಅಂಗಗಳಾಗಿದೆ. ಕಿಡ್ನಿಗಳಲ್ಲಿ ಕೆಲವೊಮ್ಮೆ ಮೂತ್ರದಲ್ಲಿರುವಂತಹ ಖನಿಜಗಳು ಹಾಗೆ ಆಮ್ಲಗಳು ಸೇರಿ ಕಲ್ಲುಗಳ ರೂಪದಲ್ಲಿ ಜಮೆಯಾಗುತ್ತೆ. ಇದನ್ನ ಕಿಡ್ನಿ ಸ್ಟೋನ್ ಅಥವಾ ಮೂತ್ರಕೋಶ ಕಲ್ಲು ಅಂತ ಕರೆಯಲಾಗುತ್ತೆ. ಇಂದು ಸಣ್ಣದಾಗಿದ್ರೆ ತಾನಾಗಿಯೇ ಹೊರಗೆ ಬರಬಹುದು, ಆದರೆ ದೊಡ್ಡದಾದರೆ ಅತೀವ ನೋವು, ಸೋಂಕು ಹಾಗೆ ಇತರ ಆರೋಗ್ಯ ಸಮಸ್ಯೆಗಳನ್ನ ಇದು ಉಂಟು ಮಾಡುತ್ತೆ. ಇವತ್ತು ಮೂತ್ರಕೋಶದ ಕಲ್ಲು ಉಂಟಾದಾಗ ಎದುರಾಗುವ ಸಮಸ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಕೆಳಹೊಟ್ಟೆಯಲ್ಲಿರುವ ತೀವ್ರವಾದ ನೋವು, ಈ ನೋವನ್ನ ತಡೆಹಿಡಿಯಲಾರದಷ್ಟು ತೀವ್ರವಾಗಬಹುದು. ಒಂದೇ ಕಡೆ ನೋವು ಇಲ್ಲದೆ ದೇಹದ ಇತರ ಭಾಗಗಳಲ್ಲಿ ಚಲಿಸಬಹುದು. ಮೂತ್ರ ವಿಸರ್ಜಿಸುವಾಗ ತೀವ್ರವಾದ ನೋವು ಉಂಟಾಗುವುದು, ಮೂತ್ರದಲ್ಲಿ ರಕ್ತ ಬರುವಂಥದ್ದು, ಮೂತ್ರಕೋಶ ಕಲ್ಲಿನಿಂದಾಗಿ ಮೂತ್ರದ ದುರ್ಗಂಧ ಹೆಚ್ಚಾಗಬಹುದು. ದೇಹದಲ್ಲಿ ಶಕ್ತಿ ಕಡಿಮೆಯಾದಂತೆ ಭಾಸವಾಗುವಂಥದ್ದು, ಆಹಾರ ಸೇವಿಸುವ ಆಸೆ ಕಡಿಮೆಯಾಗುವುದು, ಕೆಲವೊಮ್ಮೆ ಉಬ್ಬಸ ಕೂಡ ಕಾಣಿಸಿಕೊಳ್ಳುತ್ತೆ. ಜ್ವರ, ಸೋಂಕು ತಗುಲಿದ್ರೆ ಜ್ವರ ಕೂಡ ಉಂಟಾಗಬಹುದು. ಇದು ತುರ್ತು ಚಿಕಿತ್ಸೆ ಅಗತ್ಯವಿರುವಂತಹ ಸೂಚನೆಯಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.